Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಪೂರಿ ಮಾಡಿದ್ದೆ ಬೆಳಗ್ಗೆ ನನ್ನ ತಿಂಡಿಗೆ. ನನಗೆ ಹಿಟ್ಟು ಇನ್ನೂ ಕಲಸಿಟ್ಟಿದ್ದೀನಿ ನಾನು, ಆಮೇಲೆ ಬಿಸಿ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಟ್ಟೆ. ಪೂರಿ ಜೊತೆ ಸಾಗು ಮಾಡಿದ್ದೆ. ಬಟಾಣಿ, ಕಾಬೂಲ್ ಕಡಲೆಕಾಳು ಹಾಕ್ಬಿಟ್ಟು ಸಾಗು ಮಾಡಿದ್ದೆ. ಸಾಗು ರೆಸಿಪಿ ಕೂಡ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಆಮೇಲೆ ಇಷ್ಟೆಲ್ಲ ಬೇಕಿತ್ತು ನೋಡಿ, ಈಗ ಹಾಗೆ ಇಟ್ಟಿದ್ದೀನಿ. ಆಮೇಲೆ ಇದು ಟ್ರೇದಲ್ಲಿ ಜೋಡಿಸೋಣ ಅಂತ, ಹೇಗಂದ್ರೆ ಹಾಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಜೋಡಿಸೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇದು ನೋಡಿ, ಇದು ಹಳೇದು. ಡೈರೆಕ್ಟಾಗಿ ನಾವು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಹುರ್ಕೊಳ್ಳೋದಕ್ಕೆ, ಅಂದರೆ ಸುಡೋದಕ್ಕೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಎಲ್ಲದಕ್ಕೂ ಎಣ್ಣೆ ಹಾಕ್ತೀವಲ್ಲ, ಜಾಸ್ತಿ ಎಣ್ಣೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದೇ ಥರನೇ ಈಗ ಹುರಿದ್ಬಿಟ್ಟು ನಾನು ಸಾಗುಗೆ ಹಾಕಿರುವಂಥದ್ದು. ಎಣ್ಣೆಯಲ್ಲಿ ಹುರಿದಿಲ್ಲ, ಡ್ರೈಯಾಗಿ ಹುರಿದ್ಬಿಟ್ಟು ಮಿಕ್ಸಿ ಮಾಡಿ ಹಾಕಿರುವಂಥದ್ದು. ಇದು ತಿರುಗಿಸಿ ಹಾಕೋದಕ್ಕೆ, ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅದನ್ನು ಒಂದು ಸೈಡ್ ಸುಟ್ಟಿರುತ್ತಲ್ವ, ಇನ್ನು ಸೈಡ್ ಇನ್ನೊಂದು ಸೈಡ್ ತಿರುಗಿಸಿ ಹಾಕೋದಕ್ಕೆ ಇದು. ಆಮೇಲೆ ಇದು ಬಾಣಲಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಇದು. ಇದೆಲ್ಲ ಟೀ ಪಾತ್ರೆ ಇಟ್ಕೊಳ್ಳೋಕ್ಕೆ ಓಕೆ, ಇದೆಲ್ಲ ಬಾಣಲಿ ಎಲ್ಲ ಇಟ್ಕೊಳ್ಳೋದಕ್ಕೆ ಬರಲ್ಲ ಇದು. ಅದಕ್ಕೋಸ್ಕರ ಇದು ಒಂದು. ಇಷ್ಟನ್ನೆಲ್ಲ ನೀಟಾಗಿ ತೊಳೆದು ಒಣಗಿಸಿ ಟ್ರೇದಲ್ಲಿ ಹಾಕ್ತೀನಿ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ಇಟ್ಕೊಳ್ಳೋದಕ್ಕೆ, ಅದಕ್ಕೆ ಇದು ತಗೊಂಡಿದ್ದೆ. ಇದಂತೂ ಲೈಟ್ರು, ಇದು ಮತ್ತು ಚಾಕು, ಇಷ್ಟು ಐಟಮ್ಸ್ ಇದೆ. ಆಮೇಲೆ ನೀಟಾಗಿ ಜೋಡಿಸಿರ್ತೀನಿ. ಇವತ್ತಿನ ಕೆಲಸ ಏನಂದರೆ ಬನ್ನಿ ನೋಡ್ಕೊಂಬರೋಣ. ಇನ್ನೂ ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಬ್ಲೌಸ್ ಕಟಿಂಗ್ ಮಾಡಬೇಕು. ಇದು ಇದೇ ಮೆಜರ್ಮೆಂಟ್, ಒಂದು ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ ಆಲ್ರೆಡಿ, ಇನ್ನೊಂದು ಕೊಟ್ಟಿದ್ದಾರೆ. ಇದು ಎಂಗೇಜ್ಮೆಂಟದು ಲೆಹೆಂಗಾ ಬ್ಲೌಸ್ ರೆಡಿ ಇದೆ. ಲೆಹೆಂಗಾ ಸೈಡ್ ಸ್ಟಿಚ್ ಹಾಕೋದಷ್ಟೇ. ಇದು ಲೈನಿಂಗ್ ಅವರೇ ಕೊಟ್ಟಿರುವಂಥದ್ದು. ಅದು ಈ ಡ್ರೆಸ್ಸಲ್ಲೇ ಬಂದಿದೆ ಜೊತೆಗೆ, ಇದು ಈ ಥರ ಬಂದಿದೆ. ಆಮೇಲೆ ಇದರಲ್ಲಿ ಒಂದು ಕರೆಕ್ಷನ್ ಇದೆ, ಏನಂದರೆ ಈಗ ನೋಡಿ ಇವರು ಸಣ್ಣ ಇದ್ದಾರೆ, ಇದು ನೋಡಿ ಎಷ್ಟು ಬ್ರಾಡ್ ಬಂದಿದೆ, ಎಷ್ಟು ಬ್ರಾಡ್ ಬಂದಿದೆ ಅಲ್ವಾ. ಇದು ಬಿಗ್ನರ್ಸ್ಗೆ ಗೊತ್ತಾಗಲ್ಲ ಹೇಗೆ ಸ್ಟಿಚ್ ಮಾಡೋದು ಅಂತ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡೋದು ಗೊತ್ತಾ, ಈ ಮಧ್ಯದಲ್ಲಿ ಎಷ್ಟು ಬೇಕು ನೋಡಿ ಅಷ್ಟನ್ನು ಈ ರೀತಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ಅಂದರೆ ಇದು back button compulsory back button ಬರಲೇಬೇಕು. ಫ್ರಂಟು ಕೇಳಿದರೂ ಕೂಡ ಇಟ್ಕೊಡೋಕೆ ಬರಲ್ಲ, ಯಾಕಂದರೆ ಮಧ್ಯದಲ್ಲಿ ಜಾಯಿಂಟ್ ಬಂದುಬಿಡುತ್ತೆ. ಜಾಯಿಂಟ್ ಬಂದರೆ ಏನಾದರೂ ಡಿಸೈನ್ ಮಾಡ್ಬೋದು ಬೇಕೇ ಬೇಕು ಅಂತ ಅಂದರೆ.
ಈಗ ಅವ್ರು ಬ್ಯಾಕ್ ಬಟನ್ ಕೇಳಿರೋದ್ರಿಂದ ಏನು ತೊಂದರೆ ಇಲ್ಲ. ಈ ರೀತಿ ನೋಡಿ, ಇಷ್ಟನ್ನು ತೆಗೆದುಬಿಡ್ಬೇಕು. ಅವಾಗ ಅವರಿಗೆ ಬ್ರಾಡ್ ಕರೆಕ್ಟಾಗಿ ಆಗುತ್ತೆ. ಇಷ್ಟು ಎಕ್ಸ್ಟ್ರಾ ಬಂದಿದೆ. ಇದು ಒಂದು ಟಿಪ್ಸ್ ನಿಮಗೆ. ಕೆಲವ್ರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಮೊದಲು ಮೊದಲು ಹೊಲಿತಾ ಇರ್ತಾರಲ್ಲ ಅವ್ರಿಗೆ ಇಷ್ಟು ಬ್ರಾಡ್ ಬಂದಿದೆ ಏನು ಮಾಡೋದಪ್ಪ ಅಂತ. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ತೋರಿಸ್ಕೊಟ್ಟಿದ್ದೀನಿ. ಇದು ಪ್ರಿನ್ಸಸ್ ಕಟ್ಟು, ಫ್ರಂಟ್ ಸೈಡು ಈ ರೀತಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ, ಲೀಪ್ ಶೇಪ್ ಬಂದಿದೆ. ಅದಾದಮೇಲೆ ಇನ್ನೊಂದು ಇದು ಇದನ್ನು ಅವತ್ತು ತೊಗೊಂಬಂದಿದ್ನಲ್ಲ, ಇನ್ನೂ ಸ್ಟಿಚ್ ಮಾಡಿರಲಿಲ್ಲ. ಇವತ್ತು ಎರಡು ಒಟ್ಟಿಗೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋಣ ಅಂತ. ಇದು ಇದು ಕೂಡ ಪ್ರಿನ್ಸಸ್ ಕಟ್ಟು, ಥ್ರೆಡ್ ಪೈಪಿಂಗ್ ಕೊಡಬೇಕು ಇದಕ್ಕೆ. ಇದು ಮೆಜರ್ಮೆಂಟ್ ಬ್ಲೌಸ್. ಈ ಎರಡು ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಇವತ್ತಿನ ಕೆಲಸ ಇದು. ಕಟಿಂಗ್ ಮಾಡೋದು ನಾನು ತೋರಿಸ್ತೀನಿ ಆಮೇಲೆ. ಬೆಳಗ್ಗೆ ಆಗಲೇ ತೋರಿಸಿದೆ ನಾನು. ಇವಾಗ ಎಲ್ಲ ಕೆಲಸ ಮುಗೀತು, ಕಟಿಂಗ್ ಮಾಡೋಣ ಬನ್ನಿ. ಕಟಿಂಗ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಈ ಬ್ಲೌಸ್ ಕಟ್ ಮಾಡ್ತೀನಿ, ಇದನ್ನು ಆಮೇಲೆ ಕಟ್ ಮಾಡ್ತೀನಿ. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಬ್ಯಾಕ್ ಪಾರ್ಟ್ ಮೊದಲಿಗೆ ಕಟ್ ಮಾಡ್ಕೊತೀನಿ. ಬ್ಯಾಕ್ ಪಾರ್ಟ್ ಇಲ್ಲಿಗೆ ಕೆಳಗಡೆ ನೋಡ್ಕೊತಾ ಇದ್ದೀನಿ. ಕೆಳಗಡೆ ನೋಡಿ ವೇಸ್ಟ್ ಬಾಡಿ ಫಿಟ್ಟಿಂಗು ಕರೆಕ್ಟಾಗಿ ಹನ್ನೆರಡು ಇಂಚಿದೆ. ಒಂದು ಇಂಚು ಡಾಟ್ಸ್ ಹಿಡಿಯೋದಕ್ಕೆ ಬಿಟ್ಕೊಂಡು ಹದಿಮೂರು ಇಂಚು ನಾನಿಲ್ಲಿ ಹದಿಮೂರು, ಹದಿಮೂರಲ್ಲಿ ಅರ್ಧ ಆರೂವರೆ. ಕೆಳಗಡೆ ಆರೂವರೆ ಬರುತ್ತೆ. ಬ್ಲೌಸ್ದ ಉದ್ದ ನೋಡ್ಕೊಳ್ಳೋಣ. ಹದಿಮೂರು ಇಂಚಿದೆ, ಹದಿನಾಲ್ಕು ಇಂಚು ತೊಗೊತೀನಿ ನಾನು. ಯಾಕಂದರೆ ಇದು ಕೂಡ ಪ್ರಿನ್ಸಸ್ ಕಟ್ಟು, ಎಕ್ಸ್ಟ್ರಾ ಏನು ಇಟ್ಕೊಳ್ಳಲ್ಲ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊತೀನಿ. ಸ್ವಲ್ಪ ಹೈಟ್ ಇದ್ದಾರೆ, ಹದಿನಾಲ್ಕೂವರೆ ತೊಗೊತೀನಿ. ಹದಿನಾಲ್ಕೂವರೆ ಬ್ಲೌಸ್ದ ಉದ್ದ. ಬ್ಲೌಸ್ದ ಅಗಲ ನೋಡ್ಕೊಳ್ಳೋಣ.
ಮಿಡ್ಲಲ್ಲಿ ತೊಗೋಬೇಕು, ಜಾಸ್ತಿ ಅಗಲ ಎಲ್ಲಿರುತ್ತೋ ಅಲ್ಲಿ ತೊಗೋಬೇಕಾಗತ್ತೆ. ಬ್ಲೌಸ್ ಅಗಲ ಮೊದಲನೇ ಹೊಲಿಗೆಯಿಂದ ಏಳು ಇಂಚಿದೆ, ಹಾಫ್ ಇಂಚ್ ಆ್ಯಡ್ ಮಾಡ್ಕೊತೀನಿ, ಏಳುವರೆ ಬರುತ್ತೆ. ಏಳುವರೆ ಬ್ಲೌಸ್ದ ಅಗಲ. ಮಾರ್ಜಿನ್ಗೆ ಒಂದೂವರೆ ಇಂಚು ಇಷ್ಟು. ನೆಕ್ಸ್ಟು ಟ್ವೆಂಟಿ ಏಯ್ಟ್ ಸೈಜ್ ಬರುತ್ತೆ ಇದು. ಟ್ವೆಂಟಿ ಏಯ್ಟ್ ಸೈಜಿಗೆ ಶೋಲ್ಡರ್ ಎಷ್ಟು ತೊಗೋಬೇಕು ನೋಡೋಣ. ಇಲ್ಲಿ ಎಷ್ಟಿದೆ ಅಷ್ಟು ತೊಗೊತೀನಿ. ಹನ್ನೆರಡು ರೆಡಿ ತೋರಿಸ್ತಾ ಇದೆ, ಹನ್ನೆರಡು ಇಂಚು ಅಂದರೆ ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು ನಾವು. ಹದಿಮೂರು ಇಂಚು ಅಂದರೆ ಆರೂವರೆ, ಆರೂವರೆ ಶೋಲ್ಡರ್. ಕೆಳಗೂ ಸಹ ಆರೂವರೆಗೆ ಹಾಕ್ಕೊತೀನಿ. ಆಮೇಲೆ ಹಾರ್ಮೋಲ್ ಡೌನ್ ಆರು ಇಂಚ್ ಹಾಕ್ಕೊಂಡಿರ್ತೀನಿ, ಆಮೇಲೆ ನೋಡ್ಕೊತೀನಿ, ಮೆಜರ್ಮೆಂಟ್ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಾಯ್ತು. ಶೋಲ್ಡರ್ ಡೌನ್ ಆರು ಇಂಚ್ ಹಾಕ್ಕೊಂಡಿರ್ತೀನಿ. ಆಮೇಲೆ ಇದು ಒಂದು ಇಂಚಿಗೆ ಸೇಪ್ ತೆಗೆದುಬಿಟ್ಟು ಈಗ ಹಾರ್ಮೋಲ್ ರೌಂಡ್ ಎಷ್ಟಿದೆ ನೋಡಿಕೊಂಡು ಅದು ಕರೆಕ್ಟ್ ಬರುತ್ತಾ ಇಲ್ವಾ ನೋಡ್ಕೊಂಡು ಚೆಕ್ ಮಾಡ್ತೀನಿ. ಆರೂವರೆ ಬರ್ತಾ ಇದೆ. ನಮ್ಗೆ ಏಳು ಇಂಚ್ ಬೇಕಾಗುತ್ತೆ, ಏಳು ಇಂಚು ಬರಲ್ಲ, ಅದಕ್ಕೋಸ್ಕರ ಶೋಲ್ಡರ್ ಇದು ಸಾರಿ ಆರ್ಮೋಲ್ ಡೌನ್ ಆರೂವರೆ ಹಾಕ್ಕೊತೀನಿ. ಈಗ ಚಾಕ್ ಪೀಸ್ ಬೇರೆ ತೊಗೊತೀನಿ ನಾನು, ಎರಡು ಒಂದೇ ಥರ ಆಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಹಾಫ್ ಇಂಚಿಗೆ ಏಳು ಇಂಚ್ ಕರೆಕ್ಟಾಗಿ ಬರ್ತಾ ಇದೆ. ಶೋಲ್ಡರ್ ಆರೂವರೆ, ಶೋಲ್ಡರ್ ಡೌನ್ ಕೂಡ ಆರೂವರೆ ತೊಗೊಂಡಿದ್ದೀನಿ. ಈ ಥರ ಕರೆಕ್ಷನ್ ಮಾಡಬೇಕಾಗತ್ತೆ. ಬ್ಯಾಕ್ ನೆಕ್ಕು ಸೇಮ್ ಇದೇ ಡಿಸೈನ್ ಇದೆ, ಹೇಗಿದೆಯೋ ಹಾಗೆ ಹೇಳಿದ್ದಾರೆ. ಇದೇ ಥರ ಇವಾಗ ನಾನು ಮಾರ್ಕಿಂಗನ್ನು ಮಾಡ್ತೀನಿ. ನೆಕ್ ಡೌನ್ ನೋಡ್ಕೊಳ್ಳೋಣ. ನೆಕ್ ಡೌನ್ ಮೂರುವರೆ, ಮೂರುವರೆ ನೆಕ್ ವಿಡ್ತ್ ಬರುತ್ತೆ, ಮೂರುವರೆ neck down, back neck down, back neck width ಕೂಡ ಸೇಮ್ ಮೂರುವರೆನೇ ತೊಗೊತೀನಿ. ನಾರ್ಮಲ್ ಬ್ಲೌಸಿಗೆ ಮಾತ್ರ ಹಾಫ್ ಇಂಚ್ ಎಕ್ಸ್ಟ್ರಾ, ಇದು ಬೋಟ್ ನೆಕ್ ಅಲ್ವಾ, ಸಮ ಇಟ್ಕೋಬೇಕು, ಮೇಲೆ ಎಷ್ಟು ಇಟ್ಕೊಂಡಿರ್ತೀವೋ ಅಷ್ಟೇ ಇಟ್ಕೋಬೇಕಾಗುತ್ತೆ. ಆಮೇಲೆ ಕೆಳಗಡೆ ಕೆಳಗಡೆ ನೋಡಿ ಎಷ್ಟಿದೆ, ಇಲ್ಲಿ ಕರೆಕ್ಟಾಗಿ ಎರಡು ಎರಡು ಕಾಲಿದೆ. ನಾನಿಲ್ಲಿ ಮೂರು ಕಾಲು ತೊಗೊತೀನಿ, ಮೂರು ಕಾಲು ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಮೂರುವರೆ ತೊಗೊಂಡಿದ್ವಲ್ವ, ಇಲ್ಲಿ ನಾಲ್ಕು ಇಂಚು ತೊಗೋಬೇಕು, ಆವಾಗ ಸೇಪ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಇಲ್ಲಿ ಬಟನ್ ಹಾಕೋದಕ್ಕೆ ಮಾಡಿದ್ದಾರೆ ನೋಡಿ, ಈ ಬಟನ್ ಹಾಕೋದಕ್ಕೆ ಮಾಡಿದ್ದಾರೆ. ಇಷ್ಟು ಬರಬೇಕು ಸ್ಪೇಸ್ ಅಂದಾಗ ನಾವು ಇಲ್ಲಿ ಒಂದು ಇಂಚಷ್ಟು ಬಿಟ್ಕೋಬೇಕಾಗುತ್ತೆ. ಬೇಕಿದ್ರೆ ಲೈನ್ ಹಾಕೋ ಲೈನ್ ಏನು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಈ ರೀತಿ ಸ್ಟ್ರೈಟ್ ಬಂದಿದೆ, ಸ್ವಲ್ಪ ಮೂಲೆಯಲ್ಲಿ ಈ ರೀತಿ ಮಾಡಿದ್ದಾರೆ. ನೆಕ್ಸ್ಟು ಈ ಥರ ಈ ಡಿಸೈನ್, ಇದಕ್ಕೆಲ್ಲ ಥ್ರೆಡ್ ಪೈಪಿಂಗ್ ಕೊಡಬೇಕು. ಈಗ ನಾನು ಕಟಿಂಗ್ ಮಾಡ್ತೀನಿ. ಮೊದಲಿಗೆ ಶೋಲ್ಡರ್ ಕಟ್ ಮಾಡ್ತೀನಿ. ಫ್ರಂಟ್ ಬಟನ್ ಬರುತ್ತೆ, ಬ್ಯಾಕ್ ಬಟನ್ ಅಲ್ಲ. ಈ ರೀತಿ ಒಂದು ಒಂದು ಇಂಚು ಅಥವಾ ಮುಕ್ಕಾಲು ಇಂಚು ಗ್ಯಾಪನ್ನು ಕೊಡಬೇಕಾಗುತ್ತೆ ಬಟನ್ ಬೇಕಂದಾಗ. ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಣ. ಫ್ರಂಟ್ ಪಾರ್ಟ್ ಕೂಡ ಸೇಮ್ ಇದೇ ಥರ ಸೆಟ್ ಮಾಡಿಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ಬರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ಲೈನ್ ಹಾಕೊಳ್ಳೋಣ ಮೊದಲಿಗೆ. ಹಿಂದೆ ಇದು ವೇಸ್ಟ್ ತೆಗ್ದಿದ್ದೀವಿ ಅಲ್ವಾ, ಈ ಥರ ಬರಬಾರ್ದು. ಮುಂದೆ ಕರೆಕ್ಟಾಗಿ ಸೀದಾ ಇರಬೇಕು. ಮುಂದೆ ರೆಡಿ ಬಂದು ಹತ್ತು ಇಂಚ್ ಬರ್ತಾ ಇದೆ, ಮಾರ್ಜಿನ್ ಸೇರಿ ಹತ್ತು ಇಂಚಿಗೆ ನಾನು ಹಾಕ್ಕೊತೀನಿ. ಈ ಥರ ಬ್ಯಾಕ್ ಪಾರ್ಟಿಗೆ ಮಾತ್ರ ಈ ಥರ ಬರಬೇಕು, ಫ್ರಂಟ್ ಪಾರ್ಟಿಗೂ ಈ ಥರ ಬರಬಾರ್ದು, ಬ್ಲೌಸ್ ಹಾಳಾಗುತ್ತೆ ಮತ್ತೆ. ಅದಕ್ಕೋಸ್ಕರ ಕೆಲವೊಂದು ನೋಡಿ ಸಣ್ಣ ಸಣ್ಣ ಟಿಪ್ಸ್ಗಳು ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಅದಕ್ಕೋಸ್ಕರ ನಾನು ಕಟಿಂಗ್ ವಿಡಿಯೋ ಹಾಕ್ತಾ ಇರ್ತೀನಿ ಜಾಸ್ತಿನೂ. ಇಲ್ಲೆಲ್ಲ ಸೇಮ್ ಇರುತ್ತೆ, ಏನು ಚೇಂಜ್ ಇಲ್ಲ, ಇದೆಲ್ಲ ಏನು ಚೇಂಜಸ್ ಬರಲ್ಲ. ನೆಕ್ ವಿಡ್ತ್ ಇಷ್ಟು, ಆಮೇಲೆ ನೆಕ್ ಡೌನ್ ನೋಡ್ಕೊಂಡು ತೊಗೊಳ್ಳೋಣ.
ಈಗ ಮಾರ್ಜಿನ್ ಲೈನ್ ಹಾಕ್ಕೊಂಬಿಡೋಣ. ಇದು ಸ್ವಲ್ಪ ಡೌನಿಗೆ ಬಂದು ಸೇಪ್ ತಗೋಬೇಕಾಗತ್ತೆ, ಯಾಕಂದರೆ ಅದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟ್ ಅಲ್ವಾ, ಅದಕ್ಕೋಸ್ಕರ. ನೆಕ್ ಡೌನ್ ಬಂದು ಆರು ಇಂಚು ತೊಗೊತೀನಿ. ನೋಡೋಣ ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿದೆಯೋ ನೋಡ್ತೀನಿ. ಮೂರುವರೆ ನೆಕ್ ಡೌನ್ ವಿಡ್ತ್ ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಆದರೆ ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದು. ನೋಡಿ, ಇದು ಎಕ್ಸ್ಟ್ರಾ ಬರ್ತಾ ಇದೆ ಅಂದರೆ ನಾನು ಸ್ವಲ್ಪ ಮೇಲಕ್ಕೆ ಹಾಕ್ಕೋಬೇಕಾಗತ್ತೆ. ನಾನೀಗ ಆರು ಇಂಚು ತೊಗೊಂಡಿದ್ದೀನಿ ಅಲ್ವಾ, ಐದೂವರೆ ಅಥವಾ ಐದು ಮುಕ್ಕಾಲು ತೊಗೊತೀನಿ. ಐದು ಮುಕ್ಕಾಲು ತೊಗೊಂಡು ಈ ರೀತಿ ರೌಂಡ್ ಶೇಪ್ ಮಾರ್ಕ್ ಮಾಡ್ತೀನಿ. ಆವಾಗ ಇವ್ರದ್ದು ಒಂದು ಸೈಜ್ಗೆ ಕರೆಕ್ಟಾಗಿ ಬರುತ್ತೆ. ಉಕ್ಸ್ ಕಡೆನೇ ಅಳತೆ ಮಾಡಬೇಕು, ಆಮೇಲೆ ಕರೆಕ್ಟಾಗಿರ್ಬೇಕು, ಯಾವುದು ಹೆಚ್ಚಿಗೆ ಇರಬಾರ್ದು. ಶೋಲ್ಡರ್ ಸ್ಟಿಚ್ ಸೇರಿ ನಾನು ಈ ರೀತಿ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ, ಮಾರ್ಜಿನ್ ಸ್ಟಿಚ್ ಸೇರಿ ಈ ರೀತಿ ಮಾಡಿ. ಇವಾಗ ನೋಡಿ ಕರೆಕ್ಟಾಗಿ ಬಂತು. ಐದು ಮುಕ್ಕಾಲು ಇವ್ರದ್ದು ಒಂದು ನೆಕ್ ಡೌನ್ ಬರ್ತಾಯಿದೆ. ನೆಕ್ಸ್ಟು ಈಗ ಇದು ರೆಡಿ, ಇದು ರಾಂಗದು. ನೆಕ್ಸ್ಟು ಕೆಳಗಡೆಯಿಂದ ನಾವು ಮೂರುವರೆ ತೊಗೊತೀವಲ್ವ, ನಾರ್ಮಲ್ ಬ್ಲೌಸ್ಗೆ ಮೂರುವರೆ ತೊಗೊತೀವಿ, ಇದಕ್ಕೆ ನಾಲ್ಕು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ, ನಾಲ್ಕೂವರೆ, ಕೆಳಗಡೆ ಒಂದೂವರೆ ಈ ರೀತಿ. ಈಗ ಇಲ್ಲಿಂದ ಇವ್ರದ್ದು ಒಂದು ಸೈಜ್ಗೆ ನಾವು ಎರಡೂವರೆ ಸ್ಟಾರ್ಟಿಂಗ್ ಡಾಟ್ ತೊಗೊತಿದ್ವಲ್ವ, ಮೂರು ಇಂಚು ತೊಗೊತೀನಿ. ಈಗ ಡಾಟ್ದ ವಿಡ್ತ್ ಇವ್ರದ್ದು ಒಂದು ಸೈಜ್ಗೆ ಒಂದೂವರೆ ಅಥವಾ ಎರಡು ಇಂಚ್ ಕೂಡ ತೊಗೋಬೋದಾಗಿತ್ತು. ಈಗ ನಾನು ಎರಡೂವರೆ ತೊಗೊತೀನಿ, ಎರಡೂವರೆ ಜಾಸ್ತಿನೇ ಆಗುತ್ತೆ, ಎರಡು ಇಂಚು ತೊಗೊತೀನಿ. ಇದು ಮೂರು ಇಂಚು. ಈಗ ಇಲ್ಲಿಂದ ಡಾಟ್ ಸ್ಟಿಚ್ ಮಾಡಿದಾಗ ಒಂದು ಎರಡೂವರೆಗೆ ನಾವು ಸ್ಟಿಚ್ ಮಾಡ್ತಿದ್ವಲ್ವ, ಇದು ಪ್ಲಸ್ ಪಾಯಿಂಟ್ ಆಗುತ್ತೆ. ಇದು ಇದು ಕಟಿಂಗ್ ಮಾಡೋದಕ್ಕೆ ಇದೆರಡು ಸ್ಟಿಚಿಂಗ್ ಮಾಡೋದಕ್ಕೆ. ಇದು ಹಾರ್ಮೋಲಲ್ಲಿ ಇದನ್ನು ಈ ಸೆಕೆಂಡ್ ಒಂದು ಲೈನ್ಗೆ ಕನೆಕ್ಟ್ ಮಾಡಬೇಕು. ಈ ರೀತಿ ಪ್ರಿನ್ಸಸ್ ಕಟ್ ಥರ ಇದು ಈ ರೀತಿ ಈ ರೀತಿ ಕನೆಕ್ಟ್ ಮಾಡಬೇಕಾಗತ್ತೆ. ಹಾಗೆ ಸ್ಟಿಚ್ ಮಾಡಿ ಮಾಡ್ತಾರೆ ಕೆಲವೊಬ್ಬರು, ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಫಿನಿಶಿಂಗ್ ಪರ್ಫೆಕ್ಟಾಗಿ ಬರಬೇಕಂದ್ರೆ ಇದೇ ಥರನೇ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವು ಕಟ್ಟಿಂಗ್ ಮಾಡಬೇಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಮೊದಲು ನನಗೆ ಗೊತ್ತಿರಲಿಲ್ಲ, ಹಾಗೆ ಸ್ಟಿಚ್ ಮಾಡಿ ಕೊಡ್ತಾಯಿದ್ದೆ ನಾನು. ಫ್ರಂಟ್ ಸೈಡ್ ಎಕ್ಸ್ಟ್ರಾ ಕೂಡ ತೊಗೊತಿರ್ಲಿಲ್ಲ, ಆ ಥರ ಸ್ಟಿಚ್ ಮಾಡಿ ಕೊಡ್ತಾಯಿದ್ದೆ ಗೊತ್ತಿಲ್ಲದೆ ಇರುವಾಗ. ಆಮೇಲೆ ಗೊತ್ತಾಯಿತು ಕಲ್ತ್ಕೊಂಡ ನಂತರ ಈ ರೀತಿ ಕಟಿಂಗ್ ಮಾಡ್ತೀನಿ. ಇದು ಪರ್ಫೆಕ್ಟಾಗಿ ಬರುತ್ತೆ. ಇದು ಮೂರನೇ ಬ್ಲೌಸ್ ಇವ್ರು ಕೊಟ್ಟಿರೋದು. ಎರಡು ಬ್ಲೌಸ್ ಆಲ್ರೆಡಿ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಕರೆಕ್ಟಾಗಿದೆ ಅಂತ. ಈ ಮತ್ತೆ ಎರಡು ಬ್ಲೌಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇದು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ neck down, neck width, front neck cut ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟ್ ಆಯಿತು. ಈಗ ಸ್ಲೀವ್ ಸ್ವಲ್ಪ ಹೈಟ್ ಇದ್ದಾರೆ, ಸಣ್ಣನೂ ಇದ್ದಾರೆ. ಸ್ಲೀವ್ ಸ್ವಲ್ಪ ಜಾಸ್ತಿ ಉದ್ದ ಬೇಕು ಅಂತ ಕೇಳಿದ್ದಾರೆ. ಸ್ಲೀವ್ ಸ್ವಲ್ಪ ಉದ್ದನೇ ಸ್ಟಿಚ್ ಮಾಡಬೇಕು. ಮೊದಲಿಗೆ ಇದು ಬಾರ್ಡ್ರ್ ಕಟ್ ಮಾಡೋದಕ್ಕೆ, ಆಮೇಲೆ ಒಂದು ಹಾಫ್ ಇಂಚು ಲೈನ್ ಹಾಕ್ಕೊಂಡು ಈಗ ಇವ್ರದ್ದು ಒಂದು ಸ್ಲೀವ್ದ ಉದ್ದ ಎಷ್ಟಿದೆ ನೋಡ್ಕೊಳ್ಳೋಣ. ಇಷ್ಟು ಉದ್ದ ಕೇಳಿದ್ದಾರೆ. ರೆಡಿ ಒಂದು ಮಾರ್ಕು, ಸ್ಟಿಚ್ ಮಾಡೋದಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡಿನಿ. ಆಮೇಲೆ ಇವ್ರದ್ದು ಒಂದು ಹಾರ್ಮೋಲ್ ಫಿಟ್ಟಿಂಗು ಇಲ್ಲಿಗೆ ಬರುತ್ತೆ. ಇಲ್ಲಿ ಕೆಳಗಡೆ ಕೈ ರೌಂಡ್ ಬಂದು ಈ ರೀತಿ ಇಷ್ಟಿದೆ. ಚೆಕ್ ಮಾಡಿ ನೋಡ್ಕೊಳ್ಳೋಣ. ಸ್ಲೀವ್ದ ಉದ್ದ ರೆಡಿ ಹನ್ನೆರಡು ಇದೆ. ಡೌನಿಂಗ್ ಲೈನ್ ನಾಲ್ಕು ಇಂಚ್ ಬರುತ್ತೆ, ನಾಲ್ಕು ಇಂಚು ಡೌನಿಂಗ್ ಲೈನ್ ಬರುತ್ತೆ. ಕೈ ಸುತ್ತಳತೆ ಬಂದು ನಾಲ್ಕು ಕಾಲಿದೆ. ಅಲ್ಲಿಗೆ ಐದು ಮುಕ್ಕಾಲು ಹಾರ್ಮೋಲ್ ಡೌನ್ ಬರಬೇಕು. ಇಲ್ಲಿ ಕರೆಕ್ಟಾಗಿ ಬಂದಿದೆ, ಫಾರ್ಮುಲಾ ಪ್ರಕಾರ ಕರೆಕ್ಟ್ ಇದೆ. ಈಗ ನಾವು ಮಾರ್ಕ್ ಮಾಡ್ತೀವಲ್ವ, ಆವಾಗ ಚೇಂಜ್ ಮಾಡ್ಕೋಬೇಕಾ ಅಥವಾ ಕರೆಕ್ಟಾಗಿ ಬರ್ತಾ ಇದೆಯಾ ನೋಡೋಣ. ಇದು ಡೌನಿಂಗ್ ಲೈನ್, ಇದು ಬಂದು ಸ್ಲೀವ್ದ ಉದ್ದ. ಈಗ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಕರೆಕ್ಟಾಗಿ ಆರೂವರೆ ಬರಬೇಕು. ಆರೂವರೆ ಬರಲಿಲ್ಲ ಅಂದಾಗ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡೋಣ. ಏಳು ಇಂಚು ಬರ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ. ಇಲ್ಲಾಂದರೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ಐದು ಮುಕ್ಕಾಲು ಹಾಕ್ಕೊಂಡಿದ್ವಲ್ವ, ಐದೂವರೆ ಹಾಕ್ಕೊತೀನಿ. ಒಂದು ಕಾಲು ಇಂಚು ಕಡಿಮೆ ಹಾಕ್ಕೊತೀನಿ.
White mark correct, pink mark confuse ಆಗ್ಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಚೇಂಜ್ ಮಾಡ್ಕೋಬೇಕು. ಕಟಿಂಗ್ ಮಾಡೋದೊಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಆರೂವರೆ ಬರ್ತಾ ಇಲ್ಲ, ಜಾಸ್ತಿ ಬರ್ತಾ ಇದೆ, ಏಳು ಇಂಚೆ ಬರ್ತಾ ಇದೆ. ಇನ್ನೂ ತುಂಬ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಆದರೆ ಇನ್ನೊಂದು ಸಲ ಚೆಕ್ ಮಾಡಿಬಿಡ್ತೀನಿ ಕರೆಕ್ಟಾಗಿ. ಆರೂವರೆನೇ ಇದೆ, ಆರು ಮುಕ್ಕಾಲಿದೆ, ಆರು ಮುಕ್ಕಾಲು, ಆರು ಮುಕ್ಕಾಲು ಕರೆಕ್ಟಾಗಿ ಬರ್ತಾ ಇದೆ. ಸ್ಲೀವ್ ಕಟಿಂಗ್ ಕೂಡ ಆಯಿತು. ಇದು ಇನ್ನೊಂದ್ಸಲ ಚೆಕ್ ಮಾಡಿಬಿಡ್ತೀನಿ ನಾನು. ಆರು ಮುಕ್ಕಾಲು ಮೆಜರ್ಮೆಂಟು ಬ್ಲೌಸಲ್ಲಿ ಬರ್ತಾ ಇದೆ, ಇಲ್ಲಿ ರೆಡಿ ಬರ್ತಾ ಇದೆ. ಏಳು ಕಾಲು ಇಂಚು ಬರಬೇಕು. ಸ್ವಲ್ಪ ಡೌನಿಗೆ ಕಟ್ ಮಾಡಿಕೊಂಡ್ರೆ ಏಳು ಕಾಲು ಇಂಚು ಬರುತ್ತೆ. ಕಾಲು ಇಂಚೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಜಾಸ್ತಿ ಹೆಚ್ಚು ಕಮ್ಮಿ ಬರಬಾರ್ದು. ಆಮೇಲೆ ಪ್ರಿನ್ಸಸ್ ಕಟ್ಟಿಗೆ ಇದು ಕಂಪಲ್ಸರಿ ಒಂದು ಇಷ್ಟು ಈ ರೀತಿ ನಾವು ಸೇಪ್ ಹಾಕೋಬೇಕಾಗುತ್ತೆ. ಕೆಳಗಡೆ ಈ ರೀತಿ ಕಟ್ ಮಾಡಬೇಕಾಗತ್ತೆ. ಒಂದು ಅರ್ಧ ಮುಕ್ಕಾಲು ಇಂಚು ನೋಡಿ ಈ ಥರ ಕೊಡಬೇಕಾಗುತ್ತೆ. ನೆಕ್ಸ್ಟು ಈ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡ್ತೀನಿ. ಈ ಡಿಸೈನ್ ಹಾಗೆ ಬಿಡೋದು ಕೇಳ್ತಾರೆ, ಅದು ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ನಿಮಗೆ. ಮೊದಲಿಗೆ ಸ್ಲೀವ್ ಕಟ್ ಮಾಡ್ಕೊಂಡೆ. ಸೈಡಲ್ಲಿ ಈ ಡಿಸೈನ್ ಕೊಡೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿದೆ.
ನೆಕ್ಸ್ಟು ಬ್ಯಾಕ್ ಪಾರ್ಟ್ ತುಂಬ ಇಂಪಾರ್ಟೆಂಟ್. ಇದು ಜಾಯಿಂಟ್ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫ್ರಂಟ್ ಸೈಡ್ ಓಪನ್ ಅಲ್ವಾ, ಅದು ಹೇಗೆ ಬೇಕಿದ್ರೆ ಕಟ್ ಮಾಡ್ಬೋದು. ಇದು ಮಾತ್ರ ಕರೆಕ್ಟಾಗಿ ಕಟ್ ಮಾಡಬೇಕು. ಬ್ಯಾಕ್ ಪಾರ್ಟ್ ಕೂಡ ಆಯಿತು. Next front part. ಜಾಸ್ತಿ ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಬರಲ್ಲ, ನೋಡಿಕೊಂಡು ಸ್ಟಿಚಿಂಗು ಮತ್ತು ಕಟಿಂಗ್ ಮಾಡಬೇಕಾಗುತ್ತೆ. ನೋಡಿ, ಸ್ಟಿಚಿಂಗ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ, ಹುಷಾರಾಗಿ ಸ್ಟಿಚಿಂಗ್ ಮಾಡಬೇಕು. ಇದು ನಾಲ್ಕು ಪೀಸ್ ಇರುತ್ತಲ್ವ, ಅದಕ್ಕೋಸ್ಕರ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಸ್ಟಿಚಿಂಗ್ ಮಾಡೋದಷ್ಟೇ.